Shri Swami Samarth, Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ಇವತ್ತಿನ ಮತ್ತೊಂದು ಸ್ವಾಮಿ ಸೇವೆ ಜೊತೆಗೆ ನಿಮ್ಮ ಮುಂದೆಗೆ ಬಂದೇನು. ಸ್ವಾಮಿ ಮಹಾರಾಜರ ಅಂದ್ಕೂಡಲೇ ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಮತ್ತು ಸ್ವಾಮಿ ಚರಿತ್ರೆ ಗ್ರಂಥದ ಪಾರಾಯಣ ಬತ್ತು, ಗುರುಚರಿತ್ರೆ ಬತ್ತು, ಅದ್ರ ಜೊತೆಗೆ ಅತ್ಯಂತ ಪ್ರಭಾವಿ ಸೇವೆ ಪ್ರತಿಯೊಬ್ಬರು ಮಾಡ್ಬೋದಂಥ ಒಂದು ಸರಳ ಸೇವೆ ಅಂದರೆ ತಾರಕ ಮಂತ್ರದ ಒಂದು ತಾರಕ ಮಂತ್ರದ ಪಠಣೆ ಆಗಲಿ, ತಾರಕ ಮಂತ್ರದ ಅನುಷ್ಠಾನ ಆಗಲಿ, ತಾರಕ ಮಂತ್ರದ ತೀರ್ಥ ಆಗಲಿ, ನೀವು ಇದನ್ನು ಮನ್ಯಾಗ ಸರಳವಾಗಿ ರೆಡಿ ಮಾಡ್ಕೋಬೋದು ಅಥವಾ ತಯಾರು ಮಾಡ್ಕೋಬೋದು. ಯಾವುದೇ ರೀತಿ ಕೇಂದ್ರಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಸ್ವಾಮಿ ಮಹಾರಾಜರು ಪ್ರತಿ ಕ್ಷಣ ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ಸ್ವಾಮಿ ಮಹಾರಾಜರು ನೋಡ್ರಿ, ನಮ್ಮ ಯಾವುದೇ ಒಂದು ಸೇವೆದಾಗ ಬಂದು ಅಂದ್ರೆ ನಾವು ಮೊದಲನೇದಾಗಿ ನಮ್ಮ ಸುತ್ತಮುತ್ತ ಇರೋ ನಕಾರಾತ್ಮಕ ಶಕ್ತಿ ಆ ಸೇವೆಯನ್ನು ಮಾಡೋದನ್ನು ತಡಿತಿರ್ತೈತಿ. ಹಾಗಾಗಿ ಸ್ವಾಮಿ ಮಹಾರಾಜರ ಸೇವೆದಾಗ ಬಂದ ಕೂಡಲೇ ನಮ್ಗೆ ಸ್ಟಾರ್ಟಿಂಗ್ ಕಷ್ಟ ಆಗ್ತೈತಿ, ಮುಂದೆ ಹೋಗ್ತಾ ಹೋಗ್ತಾ ಸ್ವಾಮಿ ಮಹಾರಾಜರು ನಮ್ಮ ಕೈ ಹಿಡಿತಾರೆ. ಸ್ಟಾರ್ಟಿಂಗ್ ಕೈ ಹಿಡಿಲತ್ತ ಹೇಳಿ ಸ್ವಾಮಿ ಮಹಾರಾಜರು ಸದಾ ನಮ್ಮ ಜೊತೆ ಇರ್ತಾರೆ. ಆದ್ರೆ ನಮ್ಮ ಕರ್ಮಗಳು, ನಮ್ಮ ಭೋಗ ಏನಿರ್ತೈತಿಲ್ಲ, ನಾವು ಅದನ್ನು ಅನುಭವಿಸಬೇಕಾಗಿರ್ತೈತಿ. ಸ್ವಾಮಿ ಮಹಾರಾಜರ ಸೇವೆದಾಗ ಬಂದ ಕೂಡಲೇ ನಮ್ಗೆ ಅದ್ರ ತೀವ್ರತೆ ಕಡಿಮೆ ಆಗ್ತಿರ್ತೈತಿ. ಹಾಗಾಗಿ ಇವತ್ತು ನಮ್ಮ ಶಾರೀರಿಕ ಆಗಲಿ, ಮಾನಸಿಕ ತೊಂದರೆ ಆಗಲಿ, ಪ್ರತಿಯೊಬ್ಬರು ನಾವೀಗ ಒಂದು ರೀತಿ ಡಿಪ್ರೆಷನ್ ಅಥವಾ ಯಾವುದೋ ಒಂದು ವಿಚಾರವಾಗಿ ನಮ್ಗೆ ಪ್ರತಿಯೊಬ್ಬರು ತಲೆಯಾಗ ಟೆನ್ಷನ್ ಅನ್ನೋದು ಇರ್ತೈತಿ. ಆ ಟೆನ್ಷನ್ದಿಂದ ಮುಕ್ತಿ, ಆ ಟೆನ್ಷನ್ದಿಂದ ನಾವು ಸರಳವಾಗಿ ಟೆನ್ಷನ್ದಿಂದ ನಾವು ಹೊರಗೆ ಬರ್ಬೇಕಂದ್ರೆ ಇದಕ್ಕೆಲ್ಲ ರಾಮಬಾಣ ಉಪಾಯ. ಅತ್ಯಂತ ಪ್ರಭಾವಿ ಸೇವೆ ಅಂದ್ರೆ ತಾರಕ ಮಂತ್ರ ಪ್ರತಿನಿತ್ಯ ನಾವು ಪಠಣೆ ಮಾಡೋದು. ತಾರಕ ಮಂತ್ರ ಮರಾಠ ಗೀತೆ ಎಲ್ಲರಿಗೂ ಗುರ್ತೈತಿ ನಿಮ್ಗೆ. ನಿಶಂಕ ಹೋ ನಿರ್ಭಯ ಹೋ ಮನ, ಅದ್ರ ಅರ್ಥ ಕೂಡ ಸಂಕಟ ಯಾವ ರೀತಿ ನನಗೆ ಎಷ್ಟು ಗುರ್ತೈತಿಲ್ಲ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಪ್ರಯತ್ನ ಕೂಡ ನಾ ಮಾಡಿದೆನು. ಇವತ್ತು ಪ್ರತಿನಿತ್ಯ ನೀವು ಸ್ವಾಮಿ ಸೇವೆಯನ್ನು ಮಾಡ್ತೀರಿ ಅಥವಾ ಹೊಸವಾಗಿ ಸ್ವಾಮಿ ಸೇವೆದಾಗ ಜಾಯ್ನ್ ಆಗಿರಿ ಅಂದ್ರೆ ಈ ಒಂದು ಸೇವೆಯನ್ನು ನೀವು ಆ್ಯಡ್ ಮಾಡ್ಕೊರಿ. ಪ್ರತಿನಿತ್ಯ ಸಾಯಂಕಾಲ ಬೆಳಗ್ಗೆ ತಾರಕ ಮಂತ್ರದ ಪಠಣೆ ಮಾಡಿರಿ. ನಮ್ಮ ಮನ್ಯಾಗ ನಮ್ಮ ಹುಡುಗರು ಇದ್ದಂದ್ರೆ ಅವ್ರನ್ನೂ ಕರ್ಕೊಂಡು ನೀವು ತಾರಕ ಮಂತ್ರದ ಒಂದು ಸಲ, 5 ಸಲ, 11 ಸಲ ನೀವು ಅದ್ರದ ಅನ್ಕೋತ ಹೇಳ್ಕೋತ ಹೇಳ್ಕೋತ ಹೋಗ್ರಿ. ನೀವು ಅದ್ರ ಪ್ರಭಾವ ನಿಮ್ಗೆ ಗುರ್ತಾಗತೈತಿ. ನಿಮ್ಮ ಮನಸ್ಸಿನಾಗ ಯಾವ ರೀತಿ ಪ್ರಭಾವ, ಯಾವ ರೀತಿ ಅದ್ರ ಬದಲಾವಣೆ ಒಳಗದ, ನಮ್ಮ ವಿಚಾರದಾಗ ಯಾವ ರೀತಿ ಅದ್ರ ಬದಲಾವಣೆ ಆಕತೈತಿ, ನಮ್ಮ ಸುತ್ತಮುತ್ತ ಇರೋ ಪರಿಸರ ಯಾವ ರೀತಿ ಚೇಂಜ್ ಆಕತೈತಿ, ನಮ್ಮ ಮನೆ ವಾತಾವರಣ ಯಾವ ರೀತಿ ಚೇಂಜ್ ಆಕತೈತಿ ಅನ್ನೋದು ಖಂಡಿತವಾಗಿ ನಿಮ್ಗೆ ಗೊತ್ತೈತಿ. ಇನ್ನೊಂದು, ನಮ್ಗೆ ಶಾರೀರಿಕ ತೊಂದರೆ ಐತಿ ಅಥವಾ ನಮ್ಮ ಮನಸ್ಸಾಗ ಏನೋ ಒಂದು ಭಯ ವಾತಾವರಣ ಐತಿ, ಯಾವುದೋ ಒಂದು ವಿಚಾರದಿಂದ ನಮ್ಗೆ ತ್ರಾಸ ಆಕತೈತಿ ಅಥವಾ ತೊಂದರೆ ಆಕತೈತಿ, ನಮ್ಮ ಮನಸ್ಸಾಗ ನೆಗೆಟಿವಿಟಿ ಐತಿ ಅಂದ್ರೆ ಒಂದು ಗ್ಲಾಸ್ ನೀರು ತೊಗೊಂಡು ಅದ್ರ ಮ್ಯಾಗ ನೀವು ಬಲಗೈ, ನಿಮ್ಮ ಬಲಗೈದ ಏನು ನಮ್ಮ ಮೂರು ಬಟ್ ಅಂದ್ರೆ ಕೈ ಇಟ್ಟು ಅದ್ರ ಮ್ಯಾಗ ನೀವು ತಾರಕ ಮಂತ್ರವನ್ನು 11 ಸಲ ಅಂದ ಅದನ್ನು ತೀರ್ಥ ರೂಪದಾಗ ನೀವು ಗ್ರಹಣ ಮಾಡಿರಿ. ನೋಡಿ ನಿಮ್ಗೆ ಎಷ್ಟು ಅದರಿಂದ ಸಕಾರಾತ್ಮಕ ಊರ್ಜಾ ಅನ್ನೋದು ಸಿಗ್ತೈತಿ, ಎಷ್ಟು ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗ್ತೈತಿ. ಯಾಕಂದ್ರೆ ತಾರಕ ಮಂತ್ರ ಸಾಕ್ಷಾತ್ ಸ್ವಾಮಿ ಮಹಾರಾಜರ ತಮ್ಮ ಭಕ್ತರಿಗೋಸ್ಕರ ನೀಡಿದಂಥ ಮಂತ್ರ. ಅಂದರೆ ಮರಾಠಾಗ ಈ ತಾರಕ ಮಂತ್ರ ಅಂತಂದ್ರೆ ಸ್ವಾಮಿ ಮಹಾರಾಜರ ಯಾವುದೇ ಒಂದು ಸಮಸ್ಯೆ ಇರಲಿ, ಏನೇ ಇರಲಿ, ಆ ಸಮಸ್ಯೆದಿಂದ ಸ್ವಾಮಿ ಮಹಾರಾಜರ ಆ ಭಕ್ತರನ್ನು ಮುಕ್ತಿ ಮಾಡ್ತಾರೆ ಅನ್ನೋ ಒಂದು ಅರ್ಥ ಐತಿ. ಹಾಗಾಗಿ ಪ್ರತಿನಿತ್ಯ ಒಂದೇ ಸಲ ಆಗಲಿ ನೀವು, ನಾವು ಈಗ ಪ್ರತಿನಿತ್ಯ ಸರಳವಾಗಿ ನಮ್ಮ ಮನ್ಯಾಗ ಪೂಜೆ ಮಾಡ್ತಿರ್ತೀವಿ, ಅವಾಗ ನೀವು ತಾರಕ ಮಂತ್ರವನ್ನು ಹೇಳ್ರಿ. ನಿಮ್ಮ ತಾರಕ ಮಂತ್ರದ ಪಾರಾಯಣ ಕೂಡ ಆಗ್ತೈತಿ, ಸ್ವಾಮಿ ಮಹಾರಾಜರ ಸೇವೆ ಕೂಡ ಆಗ್ತಿರ್ತೈತಿ. ಪ್ರತಿನಿತ್ಯ ನಾವು ಅಡುಗೆ ಮಾಡುವಾಗಲಿ ಅಥವಾ ಯಾವುದೇ ಒಂದು ಕೆಲಸ ಮಾಡುವಾಗ ಆ ಕಡೆ ಈ ಕಡೆ ವಿಚಾರ ಮಾಡೋಪಲ್ಲ, ತಾರಕ ಮಂತ್ರದ ಪಠಣ ಮಾಡಿ. ತಾರಕ ಮಂತ್ರದಾಗ ಇಷ್ಟು ಅದ್ಭುತ ಶಕ್ತಿ ಐತಿಲ್ಲ, ಸಕಾರಾತ್ಮಕ ಎಷ್ಟೇ ನೆಗೆಟಿವಿಟಿ ಐತಿ ಅಂದ್ರೆ ಅದನ್ನು ಹೊಡೆದು ಓಡಿಸುವಂಥ ಶಕ್ತಿ ಈ ತಾರಕ ಮಂತ್ರದಾಗ ಐತಿ.
ಒಂದು ಎರಡು ಮೂರು ಸಲ, ಒಂದು 2-3 ದಿನ ನಮಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇದು ಅನಕ್ಕಾಗಲಿ ಅಥವಾ ಏನೋ ಆಗಲಿ ಒಂದು ರೀತಿ ಕಷ್ಟ ಅನಿಸ್ತೈತಿ. ಒಂದು ಸಲ ಆ ಥರದ್ದು ನಿಮ್ಗೆ ರೂಢಿ ಆಯ್ತಂದ್ರೆ ತಾರಕ ಮಂತ್ರ ನೀವು ಅನ್ಕೊಲ್ದ ಯಾವುದೇ ಕೆಲಸವನ್ನು ಮಾಡೋಲ್ಲ. ಹಾಗಾಗಿ ಪ್ರತಿನಿತ್ಯ ತಾರಕ ಮಂತ್ರವನ್ನೇ ಇನ್ನೊಂದು ಯಾವುದೇ ಒಂದು ಸಮಸ್ಯೆ ಐತಿ ಅಥವಾ ಯಾವುದೇ ಒಂದು ನಮ್ಗೆ ವಿಚಾರ ಅದ್ರಾಗ ಗೊಂದಲ ಐತೆ ಅನ್ನೋದಾಗ ಆ ತಾರಕ ಮಂತ್ರ ವಿಭೂತಿಯನ್ನು ಪ್ರತಿದಿನ ನಿಮ್ಮ ಹಣೆಗೆ ಹಚ್ಕೊರಿ. ಯಾಕಂದ್ರೆ ಆ ವಿಚಾರದಾಗ ಬದಲಾವಣೆನ ಆಗ್ತೈತಿ, ಸಕಾರಾತ್ಮಕ ಊರ್ಜಾ ಸಿಗ್ತೈತಿ, ಆ ವಿಚಾರದಾಗ ಒಂದು 100% ಆಗ್ತೈತಿ ಅನ್ನೋ ಒಂದು ನಂಬಿಕೆ ನಮಗಿರ್ತೈತಿ. ಯಾಕಂದ್ರೆ ನಾವು ನಮಗೆ ವಿಚಾರ ಗೊಂದಲ ಈಗ ಮಾಡಬಾರ್ದು ಮಾಡಬೇಕು ಅನ್ನೋ ವಿಚಾರ ಎಷ್ಟೋ ಸಲ ನಮ್ಗೆ ಗೊಂದಲ ಆಗ್ತಿರ್ತೈತಿ. ಈ ತಾರಕ ಮಂತ್ರದಿಂದ ಕೂಡ ನಮ್ಗೆ ನಮ್ಮ ಮ್ಯಾಗ ನಮ್ಗೆ ಒಂದು ಆತ್ಮವಿಶ್ವಾಸ ಮೂಡ್ತಿರ್ತೈತಿ. ಯಾವುದೇ ಒಂದು ಕೆಲಸದಾಗ ಸಕಾರಾತ್ಮಕ ದೃಷ್ಟಿಕೋನದಿಂದ ನೋಡುವಂಥ ಒಂದು ನಮ್ಮ ವಿಚಾರಗಳು ಬದಲಾಗ್ತಾವೆ. ಇನ್ನೊಂದು, ಪ್ರತಿನಿತ್ಯನೂ ತಾರಕ ಮಂತ್ರ ಅನ್ನುವಾಗ ಒಂದು ಸ್ವಾಮಿ ಮಹಾರಾಜರ ಮುಂದೆ ಒಂದು ಉದ್ಬತ್ತಿಯನ್ನು ಹಚ್ಚಿ ಆ ಉದ್ಬತ್ತಿಯಿಂದ ಬೀಳುವಂಥ ಏನು ವಿಭೂತಿ ಅಥವಾ ರಕ್ಷಾ ಇರ್ತೈತಲ್ಲ, ಅದನ್ನು ನೀವು ಮನ್ಯಾಗ ಪ್ರತಿನಿತ್ಯ ನಿಮ್ಮ ಹಣೆ ಮ್ಯಾಗ ಇಟ್ಕೊಂಡು ನೋಡಿರಿ, ಎಷ್ಟು ಒಂದು ಬದಲಾವಣೆ ಆಗ್ತೈತಿ. ಆ ನಂತರ ತಾರಕ ಮಂತ್ರದ ತೀರ್ಥ ಏನು ಮಾಡ್ತಿರ್ತಿರಲ್ಲ, ಈ ತೀರ್ಥವನ್ನು ಎಲ್ಲರೂ ನಿಮ್ಮ ಮನ್ಯಾಗ ಪ್ರಸಾದ ರೂಪದಾಗ ಸ್ವೀಕಾರ ಮಾಡಿದ ತಕ್ಷಣ ಒಂದು ಸ್ವಲ್ಪ ನೀರೇನು ಉಳ್ದಿರ್ತಾವಲ್ಲ, ಅದನ್ನು ನೀವು ಮನ್ಯಾಗ ಎಲ್ಲ ಕಡೆ ಸಿಂಪಡಿಸಿ, ಟಾಯ್ಲೆಟ ಬಾತ್ರೂಮ ಬಿಟ್ಟು ಈ ನೀರನ್ನು ಒಂದು ಸ್ವಲ್ಪ ಹಿಂಗೆ ಚುಮುಕಿಸಿ ನೋಡಿರಿ, ಮನ್ಯಾಗಿರುವಂಥ ನಕಾರಾತ್ಮಕ ಶಕ್ತಿ ಕೂಡ ಅಲ್ಲೇ ನಷ್ಟ ಆಗ್ತೈತಿ. ಹಾಗಾಗಿ ತಾರಕ ಮಂತ್ರ ಇಷ್ಟೆಲ್ಲ ಉಪಾಯಗಳು ನಾವು ಮನ್ಯಾಗ ಮಾಡಬೇಕಾಗೈತಿ. ತಾರಕ ಮಂತ್ರದ ಯಾವುದೇ ಕೇಂದ್ರದಾಗ ಹೋಗುವಂಥ ಅವಶ್ಯಕತೆ ಏನಿಲ್ಲ. ನಿಮ್ಮ ಮನ್ಯಾಗ ನಿಮ್ಗೆ ತಾರಕ ಮಂತ್ರ ಬರ್ಬೇಕು. ಈಗ ಎಲ್ಲರ ಕಡೆ ಈ ಮೊಬೈಲ್ ಫೋನ್ ಅಂತೂ ಇದಾವು. ನೀವು ಪ್ರತಿನಿತ್ಯ ತಾರಕ ಮಂತ್ರವನ್ನು ಬೆಳಗ್ಗೆ ಒಂದು ಅರ್ಧ ತಾಸು, ಸಾಯಂಕಾಲ ನಿಮ್ಗೆ ಹಚ್ಚೋಕೆ ಯಾವಾಗ ಟೈಮ್ ಸಿಗ್ತೈತಿಲ್ಲ ಅವಾಗ ಹಚ್ಚಿಟ್ಟು ಅದನ್ನು ಕೇಳ್ರಿ. ನೀವು ಅದನ್ನು ಕೇಳ್ತಾ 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 ನಿಮ್ಗೆ ತಾರಕ ಮಂತ್ರದ ನಿಮ್ಗೆ ಬಾಯ್ಪಾಠ ಆಗಿಬಿಡ್ತೈತಿ ಅಥವಾ ನಿಮ್ಗೆ ಅದನ್ನು ಅನಕ್ಕೂ ಕೂಡ ಬರ್ತೈತಿ. ಮತ್ತು ಎಷ್ಟೋ ಸಲ ನಾನು ತಾರಕ ಮಂತ್ರದ ಆ ಒಂದು ತಾರಕ ಮಂತ್ರ ಏನೈತಲ್ಲ ಅದನ್ನು ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕಿದ್ದೇನೆ ಬರದ, ಅದನ್ನು ಕೂಡ ನೋಡಿರಿ. ಅಥವಾ ಇನ್ನೊಂದು ಸಲ ಬೇಕಾದ್ರೆ ಹಾಕ್ತೇನೋ. ಆದ್ರೆ ತಾರಕ ಮಂತ್ರದ ಪಠಣ ಪ್ರತಿಯೊಬ್ಬರು ನಿಮ್ಮ ಮನ್ಯಾಗ ಮಾಡಿರಿ. ಎಷ್ಟೊಂದು ಬದಲಾವಣೆಗಳು ಇದರಿಂದ ಆಗ್ತಿರ್ತಾವೆ. ನಿಮ್ದು ಯಾವುದೇ ಒಂದು ಅಪೂರ್ಣವಾದ ಕೋರಿಕೆ ಇತ್ತಂದ್ರೆ ತಾರಕ ಮಂತ್ರದ ಅನುಷ್ಠಾನವನ್ನು ಮಾಡಿರಿ. 51 ಸಲ, 51 ದಿನ 51 ಸಲ, 101, 108, 108, ಇದನ್ನು 108 ದಿನ, ಎಷ್ಟು ದಿನಗಳ ತನಕ ನಿಮ್ಗೆ ಆತೈತಲ್ಲ ಅಷ್ಟು ದಿನಗಳ ಸಂಕಲ್ಪ ಮಾಡೋದಿತ್ತಂದ್ರೆ 11 ಸಲ, 11 ದಿನದ, 21 ದಿನದ, 51 ದಿನದ, 108 ದಿನ. ಈಗಂತೂ ದತ್ತ ಜಯಂತಿ ಐತಿ, ಅಲ್ಲಿವರೆಗೂ ನಿಮ್ಗೆ ಎಷ್ಟು ಆತೈತೆ ಅಷ್ಟು ನೀವು ಸೇವೆಯನ್ನು ಮಾಡಿರಿ, ಸೇವೆಯನ್ನು ಪ್ರಸಾರ ಮಾಡಿರಿ. ಅದ್ರ ಜೊತೆಗೆ ಗುರುಚರಿತ್ರೆ ಪಾರಾಯಣ ಹಾಕೋದವು ಕೇಂದ್ರದಾಗ, ಅಲ್ಲಿ ಹೋಗಿ ಕೂಡ ನೀವು ಸೇವೆಯನ್ನು ಮಾಡಿರಿ. ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಪ್ರಸಾರ ಮಾಡಿರಿ. ಈ ಒಂದು ಕಾಲದಾಗ ದತ್ತ ಒಂದೇನು ದತ್ತ ಮಹಿಮಾ ಅವೆಲ್ಲರಿಗೂ ಗೊತ್ತೈತಿ. ದತ್ತ ಮಹಾರಾಜರಂದ್ರೆ ಎಲ್ಲರಿಗೂ ಒಂದು ರೀತಿ ಅವ್ರಿಗೆ ಶರಣಾಗಬೇಕನ್ನೋ ಒಂದು ನಮ್ಮ ಮನಸ್ಸಾಗ ಭಾವನೆ ಮೂಡ್ತಿರ್ತೈತಿ. ಹಾಗಾಗಿ ಈ ಒಂದು ತಾರಕ ಮಂತ್ರವನ್ನು ಪ್ರತಿಯೊಬ್ಬರು ಕೂಡ ಪಠನೆ ಮಾಡಿರಿ, ಪ್ರತಿಯೊಬ್ಬರು ಕೂಡ ಇದರ ತೀರ್ಥರೂಪ ಮಾಡ್ಕೊಂಡು ಗ್ರಹಣ ಮಾಡಿರಿ. ಅದರಿಂದ ಆಗುವ ಬದಲಾವಣೆಗಳನ್ನ ನೀವು ಕಮೆಂಟ್ ಮುಖಾಂತರ ಹಾಕ್ರಿ. ಈ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ಕೊಂಡು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸೇವೆಯನ್ನು ಪ್ರಸಾರ ಮಾಡಿರಿ, ಸೇವೆಯನ್ನು ಮಾಡಿರಿ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.